ಇಡೀ ಮಂಡ್ಯದಲ್ಲಿ ಈ ರೇಂಜಿಗೆ ಟಿಫನ್ ಐಟಮು ಸಂಜೆ ಹೊತ್ತು ಎಲ್ಲೂ ಸಿಗಲ್ವಂತೆ, ಇಲ್ಲಿ ಮಾತ್ರ ಸಿಗುತ್ತಂತೆ. ರುಚಿ ಕ್ಯಾಂಟೀನಲ್ಲಿ ನಾವು ಮಿಕ್ಸ್ ತೊಗೊಂಡ್ಬಿಟ್ಟಿದೀವಿ. ಇಂಡಿವಿಜುವಲ್ ಆಗು ಇಂಡಿವಿಜುವಲ್ ಆಗಿ ತೊಗೊಳ್ಳೋಂಥದ್ದು, ಬಟ್ ನಾನು ತೊಗೊಂಡಿರೋಂಥದ್ದು ಮಿಕ್ಸು. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು mandya ಮಂಡ್ಯದಲ್ಲಿ hundred feet road Karnataka bar circle ಅಂತ ಇದೆ ಮತ್ತು ಬ್ಯಾಂಕ್ ಆಫ್ ಇಂಡಿಯಾ ಇದೆ. ಅದರ ಆಪೋಸಿಟಲ್ಲೇ Savi ruchi canteen ಅಂತ ಅದ್ಭುತವಾಗಿರೋಂಥ ಸಂಜೆ ಹೊತ್ತು ಮಾತ್ರ ಟಿಫನ್ ಐಟಮ್ ಸಿಗುವಂಥ ಜಾಗ. ಸಂಜೆ ಹೊತ್ತು ಮಾತ್ರ ಅಂದರೆ ಏಳರಿಂದ ನೈಟ್ ಒಂದು ಹತ್ತು ಗಂಟೆವರೆಗೂ ಮಾತ್ರ ಟಿಫನ್ ಐಟಮ್ ಸಿಗುತ್ತೆ. ಶಾವಿಗೆ, ಬಿಸಿಬೇಳೆಬಾತು, rice bath, ಈ ಥರ ದೋಸೆ ಇದೆಲ್ಲ ಸಿಗುವಂಥದ್ದು. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಟಿಫನ್ ಐಟಮು ಸಂಜೆ ಹೊತ್ತು ಇಡೀ ಮಂಡ್ಯದಲ್ಲಿ ಈ ರೇಂಜಿಗೆ ಟಿಫನ್ ಐಟಮು ಸಂಜೆ ಹೊತ್ತು ಎಲ್ಲೂ ಸಿಗಲ್ವಂತೆ, ಇಲ್ಲಿ ಮಾತ್ರ ಸಿಗುತ್ತಂತೆ. ಬನ್ನಿ ಟ್ರೈ ಮಾಡೋಣ. ಯಾಕೆ ಬೇಗ ಬೇಗ ತೊಗೊಂಡೆ ಅಂದರೆ ಆರ್ಕೆಸ್ಟ್ರಾ ಏನೋ ನಡೀತಾ ಇದೆ, ಸಾಂಗ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಬೇಗ ಬೇಗ ತೊಗೊತಾ ಇದ್ದೀನಿ. ಬನ್ನಿ ಸರ್. ನಮಸ್ತೆ ಸರ್, ತಮ್ಮ ಹೆಸರು?
ಸರ್. ನಮಸ್ಕಾರ ಸರ್. ಸರ್ ನಮ್ಮ ಹೆಸರು ಚಂದ್ರಕುಮಾರ್ ಅಂತ.
ಚಂದ್ರಕುಮಾರ್ ಅವರು.
ಹಾಂ
ಸರ್, Savi ruchi ಹೋಟೆಲ್ ಯಾವಾಗಿಂದ ಶುರುವಾಗಿದ್ದು?
ಸರ್, ಸವಿರುಚಿಗೆ ಬಂದು ಈ ಹೋಟೆಲ್ ಬಂದು ಒಂದೂವರೆ ವರ್ಷ ಆಯಿತು. ಸವಿರುಚಿ ಅಂತ ಹೇಳಿ ನಾವು ಫುಟ್ಪಾತಲ್ಲಿ ಮಾಡ್ತಿದ್ದೋ ಫಸ್ಟು.
ಹ್ಞೂ
ಗೌರ್ಮೆಂಟ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಒಂದು ಗಾಡಿ ಬಿಟ್ಟಿದ್ದಾರೆ, ಪ್ರತಿ ಜಿಲ್ಲೆಗೆ ಒಂದು.
ಹ್ಞೂ ಹ್ಞೂ
ಆ ಜಿ ಆ ಗಾಡೀಲಿ ನಾವು ಒಂದು ಐದು ವರ್ಷ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರ ಮಾಡ್ತಾಯಿದ್ದೋ.
ಓ ಓಕೆ.
ಹಾಂ, ಅದಾದಮೇಲೆ ಇಲ್ಲಿ ಬಂದು ಹೋಟ್ಲು ಮಾಡ್ದೋ ಸರ್.
ಅದಾದ್ಮೇಲೆ ಇದು ಶುರುವಾಗಿದೆ. ಎಷ್ಟು ವರ್ಷ ಆಯ್ತು ಇದು?
ಇಲ್ಲಿಗೆ ಬಂದು ಒಂದೂವರೆ ವರ್ಷ ಆಯಿತು
ಸರ್, ಏನೇನೆಲ್ಲ ಸಿಗತ್ತೆ?
ಸರ್. ಇಲ್ಲಿ idli, rice bath, chithranna, ಪುಳಿಯೋಗರೆ, ಶಾವಿಗೆ, ಪೂರಿ, ರವೆ idli, ಚೌಚೌ ಬಾತು, ಬೇಳೆಬಾತು, ಪೊಂಗಲ್ಲು, ಇಷ್ಟು ಐಟಮ್ ಸಿಗುತ್ತೆ.
ಹಾಂ ಹಾಂ
ದೋಸೆ, ಸಟ್ಟು, ಸಾದಾ, ತುಪ್ಪ, ಮಸಾಲೆ ಈ ಥರ ಸಿಗುತ್ತೆ.
ಹ್ಞೂ ಓಕೆ ಓಕೆ. ಮತ್ತೆ ದಿನದ ವಿಶೇಷ ಅಂತ ಇರುತ್ತೆ, ಏನು ಸರ್ ಅದು ಸ್ಪೆಷಲ್?
ದಿನದ ವಿಶೇಷ ಅಂತ ಅಂದರೆ ಒಂದು ದಿವಸ ಬೇಳೆ ಬಾತ್ ಇರುತ್ತೆ, ಒಂದು ದಿವಸ ಚೌಚೌ ಬಾತ್ ಇರುತ್ತೆ, ಒಂದು ದಿವಸ ಪೊಂಗಲ್ ಇರುತ್ತೆ.
ಹ್ಞೂ ಹಾಂ
ಅದು ದಿನದ ವಿಶೇಷ.
ಆ ರೀತಿ.
ಹಂಗೆ.
ಅದು ಪುಳಿಯೋಗರೆನೂ ಅಷ್ಟೇ, ವಾರದಲ್ಲಿ ಮೂರೇ ದಿವಸ ಪುಳಿಯೋಗರೆ ಸಿಗೋದು.
ಹಾಂ ಹಾಂ
ಬಟ್ ಶಾವಿಗೆ ಪ್ರತಿದಿನ ಶಾವಿಗೆ ಇರುತ್ತೆ. Chithranna ಅಷ್ಟೇ, ವಾರದಲ್ಲಿ ಮೂರೇ ದಿವಸ Chithranna ಸಿಗೋದು.
ಓ ಹಂಗೆ.
ಆ ರೀತಿ ಪ್ರತಿ ಮಂಗಳವಾರ ರಜಾ ಇರುತ್ತೆ.
ಓಕೆ, ಇವತ್ತು ಬಂದವ್ರಿಗೆ ನಾಳೆ ಅದೇ ಸಿಗುತ್ತಾನೆ ಗ್ಯಾರಂಟಿ ಇರಲ್ಲ, ಬೇರೆ ಸಿಗುತ್ತೆ.
ನಾ ಗ್ಯಾರಂಟಿ ಇಲ್ಲ, ಅದಕ್ಕೆ ಅಂತಲೇ ಬರಬೇಕು ಜನ, ಅದಕ್ಕೆ ಅಂತಲೇ ಬರಬೇಕು.
ಅದಕ್ಕೆ ಅಂತಾನೆ ಹುಡ್ಕೊಂಬರ್ಬೇಕು, ಅವತ್ತಿನ ದಿನನೂ ಬರೋದು.
ಹಂಗಾಗಿ ಹೌದು.
Okay, super sir. ಮತ್ತೆ ನಾ ನಾನು ನೋಡ್ದಂಗೆ ಸರ್, ಚಟ್ನಿ, ಸಾರು ಮತ್ತೆ ಮೊಸರು ಬಜ್ಜಿ ಅವರೇ ಹಾಕ್ಕೊಬೇಕು,
ಹಾಂ ಸರ್, ಹೌದು ಸರ್, ಅನ್ಲಿಮಿಟ್ ಅವರೇ ಹಾಕೋಬೋದು, ಏನು ತೊಂದರೆ ಇಲ್ಲ.
ಅವರೇ ಹಾಕ್ಕೊಬೇಕು,
ಓ ಇಷ್ಟು ಹಾಕಿದ್ರು ಅಷ್ಟು ಹಾಕಿದ್ರು ಅಂತ ಏನು ಕೇಳುವಂಗಿಲ್ಲ ಸರ್. ಸಮೃದ್ಧಿಯಾಗಿ ಹಾಕೊಳ್ಳಿ, ನೀವೇನೆ ಹಾಕೊಳ್ಳಿ, ಬಿಟ್ಬಿಟ್ಟಿದ್ದೀವಿ ಅವ್ರಿಗೇನೆ.
ನೀವೇ ಹಾಕೊಳ್ಳಿ. ಓಕೆ, ಮತ್ತೆ ಇನ್ನೊಂದು ನನಗೆ ಕಾಣಿಸಿದ್ರೆ ಯೂನಿಫಾರ್ಮ್ ಸರ್, ಪ್ರತಿಯೊಬ್ಬರು ಬ್ಲೂ ಡ್ರೆಸ್ಸಲ್ಲೇ ಇರ್ತೀರಾ.
ಹೌದು ಹೌದು ಸರ್, ಇದು ಮಂಡ್ಯದಲ್ಲೇ ಯಾರೂ ಮಾ ಹಾಕೊಂಡಿರಲಿಲ್ಲ. ನಮ್ದು ಅದೊಂದು ಕಾನ್ಸೆಪ್ಟು, ತಡೆಯಪ್ಪ ಇದೊಂದು ಡ್ರೆಸ್ ಮಾಡಬೇಕು ಅಂತೇಳಿ.
ಹ್ಞೂ
ಈಗ ಈ ಡ್ರೆಸ್ ಈ ಡ್ರೆಸ್ ಕೋಡ್ ಮಾಡೇನೆ ಏಳು ವರ್ಷ ಆಯಿತು.
ಓ, ಏಳು ವರ್ಷ ಆಯ್ತು.
ಹ್ಞೂ ಏಳು ವರ್ಷ ಆಯಿತು. ನಮ್ಮನ್ನ ಮುಂದೆ ಹೋಯ್ತಿದ್ರೆ ಗುರ್ತಿಡಿಯಲ್ಲ, ಹಿಂದಿನಿಂದ ಬಟ್ಟೆ ನೋಡೇ ಗುರ್ತಿಡಿತಾರೆ ನಮ್ಮನ್ನ, ಬಟ್ಟೆ ನೋಡೇ ಗುರ್ತಿಡಿತಾರೆ Saviruchi canteen ಅವರು ಇವರು ಅಂತ.
ಬಟ್ಟೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಈ Saviruchi canteen ಅವರು. ಓಕೆ, ಅತಿ ಹೆಚ್ಚು ಹೋಗೋದು ಜನ ಇಷ್ಟಪಡೋಂಥದ್ದು ಯಾವುದು?
ಸರ್ ನಮ್ಮಲ್ಲಿ ಅತಿ ಹೆಚ್ಚು ಇಷ್ಟಪಡೋದು ಅಂದರೆ ಪ್ರತಿಯೊಂದು ಐಟಮ್ ಇರುತ್ತೆ, ಅದೇ ಆದ ದಿನಕ್ಕೆ ಅದನ್ನೇ ಹುಡಿಕೊಂಡೇ ಬರ್ತಾರೆ. ಈಗ ಬೇಳೆ ಭಾತು ಅಂದ್ರೆ ಇವತ್ತು ಬೇಳೆ ಭಾತ್ಗೆ ಅಂತಲೇ ಬರ್ತಾರೆ, ಚೌಚೌ ಭಾತು ಅಂದರೆ ಅದು ಚೌಚೌ ಭಾತ್ಗೆ ಅಂತಲೇ ಬರ್ತಾರೆ.
ಓಕೆ,
ಪ್ರತಿನಿತ್ಯ ನಾವೇನು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಿ ಏಳರಿಂದ ಹತ್ತು ಗಂಟೆ ಅಷ್ಟರಲ್ಲಿ ಏನು ಐಟಮ್ ಸುಧಾ ಉಳಿಯಲ್ಲ. ಶಾವಿಗೆ ಬಾತ್ಗೂ ಕೆಲವರು ಇಷ್ಟಪಡ್ತಾರೆ, ಶಾವಿಗೆ ಬಾತು ರೆಗ್ಯುಲರ್ ಶಾವಿಗೆ ಬಾತು ಜಾಸ್ತಿ.
ಹಾಂ, idli famous.
idli ಅಂತೂ famous, Idli famous
Okay, idli famous ಜೊತೆಗೆ ಬೆಣ್ಣೆ idli ಫೇಮಸ್ಸು ಅಂತ.
ಸರ್. ಬೆಣ್ಣೆ idli ಕೆಲವರು ತಿಂತಾರೆ ಬೆಣ್ಣೆ ಹಾಕಿಸ್ಕೊಂಡು, ಕೆಲವರು ತಿನ್ನಲ್ಲ. ಹಂಗಾಗಿ ಏನಪ್ಪ ಅಂತಂದರೆ ಕೇಳಿದವ್ರು ಮಾತ್ರ ಆ್ಯಡ್ ಮಾಡ್ತೀವಿ idli ಬೆಣ್ಣೆನ.
ಓಕೆ ಓಕೆ,
ಇಲ್ಲ ನಾರ್ಮಲಾಗಿ ಬಿಸಿ ಬಿಸಿ idli ಎಲ್ಲ ಏನೇ ಪದಾರ್ಥಗಳಿದ್ರು ಬಿಸಿ ಬಿಸಿ ತೆಗೆದು ಅಲ್ಲೇ ಕೊಡೋದು, ಅಲ್ಲೇ ಕೊಡ್ತೀವಿ, ಬಿಸಿ ಸಿಗುತ್ತೆ ಸರ್.
ಬಿಸಿ ಬಿಸಿ ಸಿಗತ್ತೆ. ಮುದ್ದೆ ಊಟನೂ ಸಿಗುತ್ತಾ?
ಅದು ಮಧ್ಯಾಹ್ನ ಮಾಡ್ತಿದ್ದೋ, ಅಂದರೆ ವರ್ಕರ್ಸ್ಗಳು ಇಲ್ಲದಿರೋ ಕಾರಣದಿಂದ ಮಧ್ಯಾಹ್ನ ನಿಲ್ಲಿಸಿ ಬರೀ ಸಂಜೆ ಒನ್ ಟೈಮೇನೆ.
ಹಾಂ,
ಯಾಕೆಂದರೆ ಒನ್ ಟೈಮ್ ಮಾಡೇ ಶುಚಿಯಾಗಿ ರುಚಿಯಾಗಿ ಕೊಡೋಣ ಅಂತ ಅಂದ್ಬಿಟ್ಟು ಒಂದೇ ಟೈಮ್ ಮಾಡ್ತಾಯಿದ್ದೀವಿ.
ಓಕೆ.
ಹೌದು
ಮತ್ತೆ ಇನ್ನು ಸಮಯ ಅಂತ ಬಂದಾಗ ಸಂಜೆ ಮಾತ್ರ ಇದ್ದೀರಾ ಸರ್? ಯಾಕೆ ಬೆಳಿಗ್ಗೆ ಇಲ್ಲ, ಮಧ್ಯಾಹ್ನ ಇಲ್ಲ?
ಹೌದು ಸರ್. ಈಗ ಏನಪ್ಪ ಅಂದ್ರೆ ನಮ್ಮಲ್ಲಿ ಬರೋ ಕಸ್ಟಮರ್ಗಳು ರಾತ್ರಿ ಬಂದು ನೆಮ್ಮದಿಗೆ ಸ್ವಲ್ಪ ಒಂದು ಒಳ್ಳೆ ಊಟ ತಿಂದು ನೆಮ್ಮದಿಗೆ ಮಲ್ಗನ, ಇವತ್ತು ತಿಂದಿದ್ದು ಮತ್ತೆ ಇವತ್ತು ತಡೆಪಾಲು ತಿಂದು ಎದೆ ಮೇಲೆ ನಿಂತಿತ್ತು, ಅಯ್ಯೋ ಹಿಂಗೆ ಆಗೋಯ್ತು ಅನ್ನುವಂಥದ್ದು ಅವ್ರ ಮನೋಭಾವನೆ ಇರಬಾರ್ದು. ಅದಕ್ಕೋಸ್ಕರ ಅಂತಲೇ ಅವ್ರು ಇಷ್ಟೊತ್ತಲ್ಲಿ ರಾತ್ರಿ ಹೊತ್ತಾರು ಊಟ ಮಾಡಿ ನೆಮ್ಮದಿಗೆ ಮಲ್ಗನ ಅನ್ನೋ ಲೆಕ್ಕದಲ್ಲಿ ಇಲ್ಲಿಗೆ ಕಸ್ಟಮರ್ ಅದಕ್ಕೆ ಹುಡುಕಿ ಬರ್ತಾರೆ.
ಹ್ಞೂ,
ಯಾವುದೇ ಟೇಸ್ಟಿಂಗಲ್ಲಿ ಇನ್ನೊಂದು ಕೆಮಿಕಲ್ ಪದಾರ್ಥ ಅಲ್ಲಿ ಏನೂ ಯೂಸ್ ಮಾಡಲ್ಲ, ಸೋಡಾನೂ ಯೂಸ್ ಮಾಡಲ್ಲ.
ಏನು ಯೂಸ್ ಮಾಡೋದು? ಓಕೆ ಓಕೆ.
ಹ್ಞೂ
ಪ್ರೈಸ್ ಏನಿದೆ ಸರ್ ಇವಾಗ idli, rice bath ಇದೆ ಅಂತ?
ಸರ್? idli ಎಲ್ಲ idli ದೋಸೆ ಐಟಮ್ ಎಲ್ಲ ಮೂವತ್ತು ರೂಪಾಯಿ ರೇಟ್ ಇದೆ.
ಹ್ಞೂ,
idli ಎರಡು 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 Tatte idli ಮೂವತ್ತು ರೂಪಾಯಿ, ಒಂದು ತುಪ್ಪ ದೋಸೆ ಮೂವತ್ತು, ಒಂದು ಮಸಾಲೆ ದೋಸೆ ಮೂವತ್ತು, ಸೆಟ್ ದೋಸೆ ನಲ್ವತ್ತು, ಇನ್ನು ರೈಸ್ ಐಟಮ್ಗಳೆಲ್ಲ ನಲ್ವತ್ತು ರೂಪಾಯಿ, ಸ್ಪೆಷಲ್ ಐಟಮ್ಗಳೆಲ್ಲ ಐವತ್ತು ರೂಪಾಯಿ.
ನಲ್ವತ್ತು.
ಬೇಳೆಭಾತು, ಚೌಚೌಬಾತು, ಪೊಂಗಲ್ಲು ಇವು ಐವತ್ತು ಪ್ಲೇಟು.
ಹಾಂ, ಓಕೆ
ವಡೆಗಳೆಲ್ಲ ಬಂದು ಐದೈದು ರೂಪಾಯಿ.
ಓಕೆ. ಶಾವಿಗೆ ಅಂತ ಬಂದಾಗ?
ಶಾವಿಗೆ ನಲ್ವತ್ತೆ. ರೈಸ್ ಐಟಮ್ಸ್ಗೆ ಅದು ಕವರೇಜ್ ಆಗುತ್ತೆ
ಹಾಂ, ನಲ್ವತ್ತು. ಮತ್ತೆ ನಾ ಹೋಟೆಲಿಗೆ ಬರಬೇಕಾದ್ರೆ, Saviruchi ಕ್ಯಾಂಟೀನಿಗೆ ಬರಬೇಕು ಅಂದರೆ ಯಾವ ಊರು ಮತ್ತು near by location?
Sir. ಇಲ್ಲಿ ಬಂದು ನೀವು Mandya Karnataka bar circle Bannur ರಸ್ತೆ, ಮಧುಲೋಕ ವೈನ್ ಸ್ಟೋರ್ ಆಪೋಸಿಟ್ ಅಂತ.
Okay,
Saviruchi canteen ಅಂದರೆ ಮಂಡ್ಯದಲ್ಲಿ ಎಲ್ಲಿ ಬೇಕಾದ್ರೆ ಹೇಳ್ತಾರೆ.
super, fine sir, thank you sir, thank you so much.
Thank you, thank you sir, welcome.
ಗಂಟೆ ಕೊಟ್ಟ ಪೇಮೆಂಟ್ ಹಾಕಿದ್ದೀನಿ ಹೋಟೆಲ್ ಅವರ ಅಲ್ಲೇ ಅವರ ಪೇಮೆಂಟ್ ಹಾಕಿದ್ದೀನಿ ನಿಮ್ಮದು. ಸರ್ ಒಂದು ಕೊಡೆ ಬರುತ್ತೆ ಸಿಂಗಲ್ idli ಗೆ. ಹಾಂ
ಹಾಗೆ ಹಾಂ ಸಾಕು ಮೇಡಮ್. Savi ruchi ಕ್ಯಾಂಟೀನಲ್ಲಿ ನಾವು ಮಿಕ್ಸ್ ತೊಗೊಂಬಿಟ್ಟಿದ್ದೀವಿ. ಇಂಡಿವಿಜುವಲ್ ಆಗಿ ತೊಗೊಂತಾರೆ, ಬಟ್ ನಾನು ತೊಗೊಂಡಿರೋಂಥದ್ದು ಮಿಕ್ಸು. ಇವತ್ತಿನ ಸ್ಪೆಷಲ್ ಬಿಸಿಬೇಳೆ ಭಾತ್ ಅಂತೆ ತೊಗೊಳ್ಳುವ ಅಂದ್ಕೊಂಡೆ, ಆಮೇಲಿಂದ ಬೇಡ, ಮಿಕ್ಸಲ್ಲೇ ಒಂದು ಮೂರು ಥರ ತೊಗೊಳ್ಳೋಣ. ಪುಳಿಯೋಗರೆನೂ ವಾರದಲ್ಲಿ ಮೂರೇ ಸತಿ ಮಾಡೋಂಥದ್ದು, ಶಾವಿಗೆನೂ ಅಷ್ಟೇ ಹಂಗೇನೆ. ಸೊ ಇವತ್ತು rice bath ಹಾಗೂ ವಡೆ, ಉದ್ದಿನ ವಡೆ ತೊಗೊಂಡಿದ್ದೀನಿ. ದೋಸೆನೂ ಫೇಮಸ್ ಅಂತೆ, ತುಪ್ಪದ ದೋಸೆ ಫೇಮಸ್ ಅಂತೆ. ಸೊ ಅದನ್ನು ತೊಗೋಬೋದಾಗಿತ್ತು, ಬಟ್ ಶಾವಿಗೆ ಬಾತ್ಗಳಲ್ಲೇ ಒಂಚೂರು ತೊಗೊಂಬಿಡೋಣ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಫಸ್ಟು ಶಾವಿಗೆ ಬಾತ್ ತೊಗೊತಾ ಇದ್ದೀನಿ. ಅಮ್ಮ ಟೊಮೊಟೊ ಹಣ್ಣು, ಕಡಲೆಬೇಳೆ ಎಲ್ಲ ಹಾಕಿ ಅದ್ಭುತವಾಗಿ ಮಾಡಿದ್ದಾರೆ, ತೊಗೊಂಬಿಡೋಣ. ಹ್ಞೂ ಚೆನ್ನಾಗಾಯ್ತಾ? ಟೊಮೊಟೊ ಹಣ್ಣು ಹಾಕಿದಾರಲ್ಲ, ಹಾಗಾಗಿ ಲೈಟಾಗಿ ಒಂದು ಹುಳಿ ಸಿಗುತ್ತೆ, ಅದು ಬಹಳನೇ ಇಷ್ಟ ಆಗುತ್ತೆ. ಇನ್ನು ಹಸಿರು ಮೆಣಸಿನ್ಕಾಯಿ ಬಳಸಿರ್ತಾರೆ, ಅದರ ಒಂದು ಖಾರ ಕೂಡ ಸಿಗುತ್ತೆ. ಕಡಲೆಬೇಳೆ ನಾನು ಇದನ್ನಿದು ತೋರಿಸ್ಕೊಳುತ್ತೆ, ತೀರಾ ಉದುರುದ್ರಾಗಿಲ್ಲ, ಚೆನ್ನಾಗಿದೆ, ಸೂಪರ್. ಇನ್ನು ಪುಳಿಯೋಗರೆ ಕಡಲೆ ಬೀಜ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಹ್ಞೂ ಪುಳಿಯೋಗರೆ ಅಂದಾಗ ಲೈಟಾಗಿ ಆ ಹುಣಸೆ ಹಣ್ಣಿನ ಹುಳಿ ಸಿಗುತ್ತಲ್ಲ, ಅದೇ ಮಜಾ ಕೊಡೋಂಥದ್ದು. ಕಡಲೆ ಬೀಜ ಸ ಕಡಲೆ ಬೀಜ ಬೇರೆ ಸಿಗುತ್ತಾ, ಅದು ಕೂಡ ಕಟಮ್ ಕಟಮ್ ಅಂತ ಸಿಗುತ್ತೆ. ಸೊ ಹಂಗಾಗಿ ಟೇಸ್ಟು ಕೂಡ ಸೂಪರ್ ಇದೆ. ಇನ್ನು rice bath, ಬಟಾಣಿ ಹಾಗೂ ಬೀಟ್ರೋಟು, ಹುರುಳಿಕಾಯಿ ಎಲ್ಲ ಬಳಸಿದ್ದಾರೆ, ತೊಗೊಳ್ಳೋಣ. ಹ್ಞೂ rice bath ಸೂಪರು ಅಂತ ಮೇಜರ್ ಮಸಾಲೆ ಬರೋಲ್ಲ. ಬಟಾಣಿ ನಾನು ಇದೇನೈತೆ ತೋರಿಸ್ಕೊಳುತ್ತೆ, ಬೀಟ್ರೋಟ್ ಎಲ್ಲ ಇರುತ್ತೆ, ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು. ಇನ್ನು ವಡೆ ಉಂಟು, ಉದ್ದಿನ ವಡೆ, ಮಸಾಲೆ ವಡೆ ಎರಡು ಸಿಗುತ್ತೆ, ಯಾವುದನ್ನು ಬೇಕಾದ್ರೂ ತೊಗೋಬೋದು.
ಗರ್ಗರಿಯಾಗಿ ಮಸ್ತಾಗೈತೆ, ಸೂಪರ್.
ಬೇಳೆ ಬಾತು ಪ್ಲೇಟ್ಗೆ
ಹಸಿರು ಮೆಣಸಿನ್ಕಾಯಿ, ಕಾಯಿ ಮತ್ತು ಶುಂಠಿ ಎಲ್ಲ ಸೇರಿಸಿ ಮಾಡಿದ್ದಾರೆ.
ಒಂದು ಸಿಂಗಲ್ idli.
ಸೂಪರ್, ಮಸ್ತಿದೆ. ಇಷ್ಟೇ ಅಲ್ಲದೆ ತುಂಬ ಐಟಮ್ ಸಿಗುತ್ತೆ, ನೀವು ಯಾವುದನ್ನು ಬೇಕಾದ್ರೂ ಟ್ರೈ ಮಾಡ್ಬೋದು. ದೋಸೆ ಇದೆ, ಸೆಟ್ ದೋಸೆ ಇದೆ, ತುಪ್ಪದ ದೋಸೆ ಇದೆ, ಬಿಸಿಬೇಳೆಭಾತು ಇವತ್ತಿನ ಸ್ಪೆಷಲ್ ಇದೆ. ಅಂದರೆ ಶನಿವಾರ ಬಂದಾಗ ಬಿಸಿಬೇಳೆಭಾತು ಸಿಗುತ್ತೆ. ಚೆನ್ನಾಗಿದೆ ಎಲ್ಲ ಐಟಮು ಸೂಪರ್. ನನಗೆ ಪರ್ಸ್ನಲಿ ಬಹಳನೇ ಇಷ್ಟ ಆಗಿದ್ದು ಪುಳಿಯೋಗರೆ, ರೆಕಮೆಂಡ್ ಅಂತಲೇ ಹೇಳ್ಬೋದು. ಪುಳಿಯೋಗರೆ ಮಸ್ತಿದೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ.